ಸುತ್ತೂರಿನಿಂದ ಈ ಜಾತ್ರೆ ಯಾತ್ರವಾಗಿ, ಜಾತ್ರೆ ಅಂಗವಾಗಿ ಈ ಒಂದು ರಥವನ್ನ ಎಲ್ಲ ಕಡೆಗೂ ಸಂಚರಿಸೋದಕ್ಕೆ ಆದಿ ಜಗದ್ಗುರು ಶಿವರಾತ್ರೇಶ್ವರ ಸ್ವಾಮಿಯವರ ಒಬ್ಬ ಪರಿಚಯ ಮತ್ತು ಕ್ಷೇತ್ರದ ಪರಿಚಯ ಮತ್ತು ಜಾತ್ರೆಯ ಪರಿಚಯ ಆಗುವಂತಹ ಒಂದು ಸನ್ನಿವೇಶವನ್ನ ನಿಜವಾಗ್ಲೂ ನಮ್ಮ ಪೂಜ್ಯ ಶಿವರಾತ್ರಿ ಸ್ವಾಮಿಗಳವರು ಈ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷಕರ ವಿಚಾರ. ಇವತ್ತು ನೀವೆಲ್ಲ ಇಲ್ಲಿ ಬಂದಿದ್ದೀರಿ, ನಿಮ್ಗೆಲ್ಲರಿಗೂ ಗೊತ್ತಾಗ್ತದೆ ಈಗ ಇಂಥ ಒಂದು ಕಾರ್ಯ ನಡೀತಾ ಇದೆ ಆ ಮಹಾಕ್ಷೇತ್ರದಲ್ಲಿ ಅಂತ. ಮೈಸೂರು ಸಂಸ್ಥಾನ ಶಿವರಾತ್ರಿ ಜಗದ್ಗುರುಗಳವರ ಆಸ್ಥಾನ ಬಹಳ ವಿಚಾರವಾದ್ದು, ವಿಶಾಲವಾದ್ದು, ಬಹಳ ಯಶಸ್ವಿಯಾದ್ದು. ಆ ಕ್ಷೇತ್ರ ಸ್ಥಾಪನೆ ಆದ ಎಲ್ಲ ಬಡ ಮಕ್ಕಳಿಗೆ ಎಲ್ಲರಿಗೂ ಸಹ ವಿದ್ಯಾದಾನ, ಅನ್ನದಾನ, ಎಲ್ಲ ದಾಸೋಹ, ತ್ರಿವಿಧ ದಾಸೋಹವನ್ನ ಅವ್ರು ಕೊಡ್ತಾ ಇರ್ತಕ್ಕಂಥದ್ದು. ಅದಕ್ಕಿಂತ ಮುಖ್ಯವಾಗಿ, ಎಲ್ಲದಕ್ಕಿಂತ ಮುಖ್ಯವಾಗಿ ವಿದ್ಯಾದಾನವನ್ನ ಬಡ ಮಕ್ಕಳಿಗೆ ಕೊಡ್ತಾ ಇರ್ತಕ್ಕಂಥದ್ದು. ಎಲ್ಲ ಇವತ್ತು ಪ್ರಾಥಮಿಕ ಪಾಠಶಾಲೆಯಿಂದ ಹಿಡಿದು ಎಲ್ಲ ಉನ್ನತ ಶಿಕ್ಷಣ, ಪ್ರಾಥಮಿಕ ಇದಾಗ್ಲಿ, ಏನು ಇಂಜಿನಿಯರಿಂಗ್ ಆಗ್ಲಿ, ಮೆಡಿಕಲ್ ಆಗ್ಲಿ, ಯಾವುದೇ ಉನ್ನತ ಶಿಕ್ಷಣವನ್ನ ಇವತ್ತು ಆ ಕ್ಷೇತ್ರದಲ್ಲಿ ನಾವು ಪಡೆಯಬಹುದಾಗಿದೆ. ಮೈಸೂರಿನಲ್ಲಿ ಓದಿದಂಥವ್ರು ಇವತ್ತು ವಿಶೇಷವಾದ ಸಾಹಿತಿಗಳು, ರಾಜಕೀಯ ಗಣ್ಯ ವ್ಯಕ್ತಿಗಳು, ಎಲ್ಲಾ ತರದ ವಿಚಾರವಾದಿಗಳು ಅಲ್ಲಿ ಸೃಷ್ಟಿಯಾಗಿರ್ತಕ್ಕಂಥದ್ದು. ಅದು ಒಂಥರ ಈ ಮಾನವನನ್ನ ಒಂದು ಒಳ್ಳೆಯ ಕಾರ್ಯಕ್ಕೆ, ಒಳ್ಳೆಯ ವಿಚಾರಧಾರೆಗೆ, ಅವರು ಯಾವ ರೀತಿ ಜೀವನವನ್ನು ಮಾಡಬೇಕು, ಯಾವ ರೀತಿ ನಾವು ಜಗತ್ತಿನಲ್ಲಿ ನಾವು ವಾಸ ಮಾಡಬೇಕು ಅಂತಕ್ಕಂಥ ವಿಚಾರಧಾರೆ ಎಲ್ಲಾ ತರದುವೆ. ಬರೀ ವಿದ್ಯಾಭ್ಯಾಸದ್ದೇ ಅಲ್ಲ, ಬರೀ ವ್ಯವಸಾಯದ್ದೇ ಅಲ್ಲ. ಆ ಜಾತ್ರೆಯಲ್ಲಿ ಸುಮಾರು 10 ದಿವಸಗಳ ಕಾಲ ಸರ್ವತೋಮುಖವಾದ ನಾಟಕ ಕೇಳ್ತೀರಾ, ಮೇಳ ಕೇಳ್ತೀರಾ, ಇಲ್ಲ ಪ್ರವಚನಗಳು ಕೇಳ್ತೀರಾ, ವಸ್ತು ಪ್ರದರ್ಶನ ಕೇಳ್ತೀರಾ, ಎಲ್ಲ ರೈತರಿಗೆ ಬೇಕಾಗಿರ್ತಕ್ಕಂಥ ಎಲ್ಲರೂ ಸಹ ಅಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ದಾಸೋಹ ಜಾತ್ರೆಯಲ್ಲಿ ಆ ದಾಸೋಹ ನೀವು ನೋಡ್ಬೇಕು, ಅವ್ರು ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಚೆನ್ನಾಗಿ ಜನತೆಯನ್ನು ಕಂಡು ಅವ್ರಿಗೆಲ್ಲ ಗೌರವಿಸ್ತಕ್ಕಂಥದ್ದು. ನಿಜವಾಗ್ಲೂ ನಾವೆಲ್ಲರೂ ಕಲ್ತ್ಕೊಳ್ತಕ್ಕಂಥ ಒಂದು ಮಹಾ ಜಾತ್ರೆ, ಕಲ್ತ್ಕೊಳ್ತಕ್ಕಂಥ ಒಂದು ಕ್ಷೇತ್ರ. ನಾವೆಲ್ಲರೂ ಹೋಗಿ ಜಾತ್ರೆಯಲ್ಲಿ ಪಾಲ್ಗೊಂಡು ಆ ಪರಮಾತ್ಮ ಶಿವರಾತ್ರೇಶ್ವರ ಸ್ವಾಮಿಯವರ ಪಾದಕ್ಕೆ ಸಮರ್ಪಣೆ, ನಮ್ಮ ಜೀವ ಸಮರ್ಪಣೆ ಮಾಡಿ ಒಳ್ಳೆಯದನ್ನು ಆಗಲಿ ಅಂತ ನಾವು ಬೇಡ್ಕೊಂಡು ಬರ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ನಮ್ಮ ಈಗಿನ ಶಿವರಾತ್ರಿ ಮಹಾಸ್ವಾಮಿಗಳು ವಿಶೇಷವಾಗಿ ಎಲ್ಲಾ ಜನತೆಗೂ ಅದೇನೋ ಅವರ ಸ್ವಾಭಾವಿಕವಾದ ಗುಣ ನಿಜವಾಗ್ಲೂ ಯಾರು ಮೆಚ್ಚತಕ್ಕಂಥದ್ದು. ಯಾರು ಶ್ರೀಮಂತರಾಗ್ಲಿ, ಬಡವರಾಗ್ಲಿ, ವಿದ್ಯಾವಂತರನ್ನೇ ಕಾಣಬೇಕು ಅಂತಕ್ಕಂಥದ್ದಿಲ್ಲ. ರೈತರನ್ನ ಕಾಣ್ತಕ್ಕಂಥದ್ದಾಗ್ಲಿ, ಬಡವರನ್ನ ಕಾಣ್ತಕ್ಕಂಥದ್ದಾಗ್ಲಿ, ಎಲ್ಲರಿಗೂ ಆಶೀರ್ವಾದ ಮಾಡ್ತಕ್ಕಂಥದ್ದು ಅವ್ರ ವಿಶೇಷವಾದ ದೊಡ್ಡ ಗುಣ.
ಎಲ್ಲ ಕ್ಷೇತ್ರಗಳಿಗೂ ಎಲ್ಲ ಮಾದರಿಯಾಗಿ ಎಲ್ಲ ಶ್ರೀಗಳು ಅಲ್ಲಿ ತಯಾರಾಗ್ತಕ್ಕಂಥದ್ದು, ಅಲ್ಲಿ ಇದ್ದು ಕಲಿತು ಆ ವಿಚಾರ ವಿನಿಮಯನ, ಅವರ ಆಚಾರ ವಿಚಾರವನ್ನ ಕಲ್ತ್ಕೊಂಡು ಬಂದು ಎಲ್ಲ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ವಿ. ಅಂತ ಒಂದು ಕ್ಷೇತ್ರದ ಒಂದು ಯಾತ್ರೆ ಇಲ್ಲಿಗೆ ಬಂದಿರತಕ್ಕಂಥದ್ದು ನಿಜವಾಗ್ಲೂ ನಮ್ಮೆಲ್ಲರ ಪುಣ್ಯ ಅಂತೇಳಿ ನಾವು ಭಾವಿಸ್ಕೊಂಡು ನಾವೆಲ್ಲರೂ ಜಾತ್ರೆಗೆ ಭಾಗವಹಿಸಿ ಆ ಪರಮಾತ್ಮನ ಕೃಪೆಗೆ ಪಾತ್ರರಾಗೋಣ ಅಂತ ಆಶಿಸ್ತಾ ಎರಡು ಮಾತು ಮುಗಿಸ್ತೀನಿ.